ಅರೇ ಮಾದಂದು ಅಕ್ಕ, ಇದು ಎಲ್ಲ ಗದ್ದಲದಲ್ಲಿ ನಾನು ಹೇಳೋದೇ ಮರ್ತಿದ್ದೆ ನಿಮ್ದುಗೆ. ನಾವು ಒಂದು ಹೊಸಾಗಿ ಐಡಿಯಾಗೆ ಮಾಡಿದವು. ನಿಮ್ದು ಎಲ್ಲ ನಮ್ದು ಮನೇಲಿ ಕುತ್ಕೊಂಡು ನೋಡ್ಬೇಕು ಆ ತರ. ಅರೇ ಮಾದಂದು ಅಕ್ಕ, ನಿಮ್ದು ಅಷ್ಟೇ ಅಲ್ಲ, ಮನೇಲಿ ಕುತ್ಕೊಂಡು ನಮ್ದು ಯಾರ್ ಬೇಕಾದ್ರೂ ನೋಡ್ಬೋದು.
ಏನ್ ಹೇಳತ್ತೀಯಪ್ಪ ಶೆಟುನಿ, ಅರ್ಥ ಆಗೋಂಗ್ ಹೇಳ.
ಅಂದ್ರೆ ಮಾದಂದು ಅಕ್ಕ, ನಮ್ದುಗೆ ಒಂದು ಆ್ಯಪ್ ಮಾಡಿದಾವು. ಅದರಲ್ಲಿ ನಮ್ದು ಎಲ್ಲಾ ಸೀರೆದು ಕಲೆಕ್ಷನ್ದು ಆ್ಯಡ್ ಮಾಡ್ತಾವು. ನೀವು ಮನೇಲಿ ಕೂತ್ಕೊಂಡು ನಮ್ದು ಯಾವಾಗ ಬೇಕಾದ್ರೂ ನೋಡ್ಬೋದು.
ಹೋಗ ನೀನ್ ಹೆಣ ಎತ್ಲಿ, ನಿನ್ ಅಂಗಡಿಗೆ ಬಂದು ಒಂದ್ ವಾರ ತಿನ್ನ ಸೀರೆ ತಗೊಂಡ್ ಮುಂದ್ ಹೋಗಲ್ಲು ನಾವು ಇನ್ ಫೋನ್ ಹಾಕೊಂಡ್ ತಗೋತೇವನ? ಇಲ್ಲಪ್ಪ ಇಲ್ಲ, ನಿನ್ನ ಅಂಗಡಿಗೆ ಬಂದ್ ಸೀರೆ ತಗೊಂಡಾಗ ನಮ್ಮ ವೀಕ್ಷಕರಿಗೆ ಇಷ್ಟ ಆಗುದ.
ಅರೇ ಮಾದಂದು ಅಕ್ಕ, ನಮ್ಮ ವೀಕ್ಷಕರಿಗೆ ನಮ್ದು ನೋಡೋದಕ್ಕೆ ತುಂಬಾ ಇಷ್ಟ. ಅದಕ್ಕೆ 7 ದಿನ ಆದ್ರೂ ನಮ್ದುಗೆ ಇಲ್ಲೇ ಇದಾವು.
ಅದು ಕರೇನ ಬಿಡಪ್ಪ.
ಅರೇ ಅವು ಅವು ಗೌಡಂದು ಅನ್ನ, ಹೂನಲ್ ಸಿಟ್ಟು ಬನ್ನಿ. ಏನ್ ಆರಾಮದಿಯನ? ಹ್ಞೂ ಗೌಡಂದು ಅನ್ನ, ನಮ್ದುಗೆ ಆರಾಮಿದ್ದೀವಿ. ನಿಮ್ದು ಹೇಗಿದೆ? ಹ್ಞೂನಪ್ಪ, ನಂದು ಆರಾಮೈತಿ. ಏನು ಗೌಡಂದು ಅನ್ನ, ನಿಮ್ದು ತುಂಬಾ ಉದ್ದಾಗೆ ಆಗ್ಬಿಟ್ಟಿದೆ. ಏನಲ್ಲೇ, ಏನ್ ಅಶಿಟ್ಟು ಏನ್ ಮಾತಾಡ್ತೀನಿ? ಅರೇ ಗೌಡಂದು ಅಣ್ಣ, ಮೀಸೆದು ನಿಮ್ದು ಮೀಸೆದು ತುಂಬಾ ಉದ್ದಾಗೆ ಆಗ್ಬಿಟ್ಟಿದೆ ಅಂತ ಹೇಳಿದ್ದು ನಾನು. ಹೋಗೋ ನಿನ್ ಹೆರದಾಳ್ ಹೆಣ್ಮಕ್ಳಿದ್ದಾಗ ಹೆಂಗ್ ಬೇಕು ಹಂಗ ಮಾತಾಡ್ತಿಯಲ್ಲ ಮರೆಯ. ಅರೇ ಮಾದಂದು ಅಕ್ಕ, ತುಂಬಾ ಟೈಮ್ಗೆ ಆಗ್ಬಿಟ್ಟಿದೆ, ನಮ್ದುಗೆ ಹೊಟ್ಟೆ ಹಸಿತಾವ್.
ಹೌದಪ್ಪ, ಭಾಳ ಟೈಮ್ ಆತು. ಹೋಗ್, ನಾವ್ ಇಲ್ಲೇ ಕುಂಡಿರ್ತೇವಿ, ನೀವು ಊಟ ಮಾಡಿ ಬರೋಗ್ ಪಾಪ.
ಅರೇ ಮಾದಂದು ಅಕ್ಕ, ನೀವು ನಮ್ದು ಅಕ್ಕದು ತರ ಇದ್ದೀರಿ, ನಿಮ್ದುಗೆ ಬಿಟ್ಟು ನಮ್ದುಗೆ ಊಟ ಮಾಡಕ್ ಆಗ್ತಾವ್? ಇರಿ ಒಂದು ನಿಮಿಷಾಗೆ. ಅರೇ ಓ ಶೇಖರ್ದು ಅಣ್ಣ, ನಿಂದೆ ನಿಂದೆ ನಿಂದು ಬಾಯಿಲಿ. ಹಾ ರೀ ಸರ, ಕರೆದ್ರಲ್ರಿ. ಅದು ನಿಂದ ನಿಂದ ಅಲ್ರಿ, ನೀನ ಬಾಯಿಲ್ಲನ್ರಿ. ನೀವ್ ಅಂದಿದ್ದು ಕಲಿದ್ ಹೆಣ್ಮಕ್ಳೆಲ್ಲ ನಗಾತಾರ್ರಿ. ಅರೇ ಶೇಖರ್ದು ಅಣ್ಣ, ನಿಂದೆ ಅಂತ ಕರೆದ್ರು ನೀವೇ ಬರ್ತಾವ್, ನಿಮ್ದುಗೆ ಅಂತ ಕರೆದ್ರು ನೀವೇ ಬರ್ತಾವ್, ಇದ್ರಲ್ಲಿ ಏನಿದೆ? ಮಾತಾಡೋರ್ಗೆ ಏನ್ ಹೇಳಿದ್ರಿ ಹೇಳ್ರಿ, ಎದಕ್ ಕರೆದ್ರಿ? ಅರೇ ಅದೇ ನಮ್ದು ಅಂಗಡಿದು ಹಿಂದೆ ಒಂದು ದುಕಾನ್ಗೆ ಇದೆ ಅಲ್ಲ, ತಿನ್ನೋಕೆ ಮಾಡ್ತಾರೆ. ಅಲ್ಲಿ ಹೋಗಿ ಎಷ್ಟುಗೆ ಗೊತ್ತಾ? ಏಕ್ಗೆ, ದೋಗೆ, ತೀನ್ಗೆ, ಚಾರ್ಗೆ, ಪಾಂಚ್ಗೆ, ಛೇಗೆ, ಸಾತ್ಗೆ, ಹಾ ಆಟ್ಗೆ ತಗೊಂಬ, ಆಟ್ಗೆ ತಿನ್ನಕ್ಕೆ ತಗೊಂಬ, ನಮ್ದುಗೆ ತಿಂತಾವ್. ಯವ್ವ, ಇವ್ನ ಏನ್ ಸುನ್ಕಿ ಬೆಂಕಿ ಹತ್ಲಿ, ಆಟ್ಗೆ ಅಂತ ನೋಡ್ದೆ, ಎಂಟ ಅನ್ನಂಗಿಲ್ಲ, ಆಟ ತಗೊಂಬ ಅನ್ನಂಗಿಲ್ಲ. ಇವ್ನ್ ಏನ್ ಮಾಡ್ಲಿ? ಸುಮ್ಮ ಏನ ಪಗಾರ ಕೊಡ್ತಾನ ತಿಂಗಳ ಅಂತ ಹೇಳಿ ಸುಮ್ಮ ಅಂಗಡಿ ಕೆಲಸ ಮಾಡೋದು. ಇವನ್ ಮಾತ್ ಕೇಳಿರ ಅಯ್ಯೋ ನಡು ಸರ್ವತ್ನಾಗಿದ್ದೋಕಾರ ಮತ್ಯಾರ ಆದ್ರ. ತಗೊಂಬರ್ತೇನ್ರಿ. ಏನ್ ತಗೊಂಬರುದ್ರಿ? ಹಂಗ ತಗೊಂಬ ಅಂದ್ರ ಅವೇನ ಮಿನಾ ಮಿನಾ ಮಾಡ್ತಾನ್ರಿ. ಅರೇ ಅದೇ ಅದು ಇರುತ್ತಲ್ಲ ಬೆಳ್ಳಂದು, ಅದರಲ್ಲಿ ಹಳದಿದು ಹಾಕ್ಬಿಟ್ಟು ಜೋರಾಗಿ ಕಲಸ್ಬಿಟ್ಟು ಮತ್ತೆ ಅದ್ರ ಮೇಲೆ ಹಾಕ್ಬಿಟ್ಟು ಮಾಡಿ ಕೊಡ್ತಾರಲ್ಲ.
ಏ ಯಪ್ಪ ಶೆಟು, ಬ್ಯಾಡ್ ಬಿಡ್, ನಮ್ಗೆ ಯಾಕೋ ಬ್ಯಾಡ ಅನ್ಸಾತತ್. ನೀ ಏನ್ ಒಂದ್ ನಮನಿ ಹೇಳತಿ, ತಗೊಂಬರ್ಬ್ಯಾಡ, ಬ್ಯಾಡ ಬೇಡ. ನಾವು ಬೇಕಾದ್ರೆ ಹೋಗಿ ನೀ ತಿನ್ ಬಾ, ನಾವು ಆಟೋಮಟ ತಿನ್ ಬರ್ತೇವಂತ.
ಅರೇ ಮಾದಂದು ಅಕ್ಕ, ನಿಮ್ದಕ್ಕೆ ಗೊತ್ತಿಲ್ಲ ಅವನು ಎಷ್ಟು ಚೆನ್ನಾಗಿ ಮಾಡ್ತಾನೆ ಗೊತ್ತಾ? ಅವನು ಮಾಡಿ ಕಲಸಿ ಕೊಟ್ಬಿಟ್ರೆ ಹಾಗೆ ತಿಂತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾವ್. ನಿಮ್ದುಗೆ ಸುಮ್ನೆ ಇರಿ, ಯಾಕೆ ನಿಮ್ದು ನಮ್ದು ತಿನ್ನೋದಕ್ಕೆ ಇಷ್ಟ ಇಲ್ವಾ?
ಅಲ್ಲೇ ಸೇಟು, ನಿಂದು ತಿನ್ನಾಕ ಖುಷಿ ಆಕತ್ಲ ಅಂತ ಕೇಳಾಕದೇನ್ ರಸಗೊಳ್ಳನ? ಅಯ್ಯಪ್ಪ, ಸಿಗುದಿಲ್ ಬಿಡು, ತಿಂದ್ರ ತನ್ನಾಕ ಹೆಂಗ್ ಖುಷಿ ಆಕತ್ತ ಮರ ನಿಂದು ತಿನ್ನಾಕ? ಅದು ನಿಂದಲ್ಲ, ಅಂಗಡಿಯಾಗೇನೋ ಕಟ್ಟಿಸ್ಕೊಂಬ ಅಂತ ಹೇಳಾತಿ, ಅದನ್ನ ತಿನ್ನಾಕ ಖುಷಿ ಐತ್ಲ ಅಂತ ಕೇಳು ಮರೆಯ. ಏನ್ ಮಾತಾಡ್ತೀವಿ ಮರೆಯ ನೀ?
ಅಯ್ಯೋ ಅಕ್ಕಾರ, ಅವ್ನ್ ಕೂಡ ಒಳಗೆ ಗುದ್ದಾಡತ್ತೀರಿ ನೀವು. ಅವ ಇದನ್ನ ಏನದು ಗಿರ್ಮಿಟ್ ಹೇಳತಾನ್ರಿ ಅಪ್ಪ, ಅವ್ನ್ ಹೇಳೋ ರೀತಿ ಹಂಗೈತ ಅಷ್ಟ.
ಅಯ್ಯೋ, ಇವನ್ ಹೆಣ ಎತ್ಲಿ. ಅಯ್ಯೋ ದೇವ್ರ, ಬ್ಯಾಡ್ ಬಿಡಪ್ಪ ನಮಗೇನ. ಅವ್ನ್ ಗಟ್ ಕಟ್ಟಿಸ್ಕೊಂಬ, ನಾವು ಬೇಕಾರ್ ಹೊರಗೆ ತಿಂತೇವಿಲ್ಲ, ಉಪಾಸ ಮನಿಗೆ ಹೋಗ್ತೇವೆ. ಒಟ್ಟ ನಮ್ಗೆ ಏನೂ ತರಾಕ್ ಹೋಗ್ಬೇಡ. ನೀನ್ ಒಬ್ಬನಾರ ಇಟ್ಕೊಂಡಾನಲ್ಲ, ತಿಳಿದವ್ರಿಗೆ ತಿಳಿಸಿ ಹೇಳಾಕ ಅದ ಖುಷಿ.
ಅರೇ ಮಾದಂದು ಅಕ್ಕ, ನಿಮ್ದುಗೆ ಹೀಗೆ ಯಾಕೆ ಹೇಳ್ತಿದ್ದಾವ್? ನಾನು ಹೇಳ್ತಿದ್ದೀನಿ ತಾನೇ ನೀವು ತಿನ್ಲೇಬೇಕು ಅಂತ. ನಾನು ಹೇಳ್ತಿದ್ದೀನಿ ಅಂದ್ಮೇಲೆ ನೀವು ತಿನ್ಲೇಬೇಕು.
ಚೀ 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 ಚೀ, ಅಪ್ಪ ಏನ್ ಮಾತಾಡ್ತೀಯಪ್ಪ ನೀ? ಹಿಲಾತಿ ಅಂತ ನಾ ಯಾಕೆ ತಿನ್ಲು ಮರೆ? ನೀನ ತಿನ್ ತಿನ್ ಚೇಟಿ.
ಅರೇ ಮಾದಂದು ಅಕ್ಕ, ನಾನು ಹೇಳಿದ್ದು ಅರ್ಥ ಮಾಡ್ಕೊಳ್ಳಿ ನಿಮ್ದುಗೆ. ನಾನು ಹೇಳಿದ್ದು, ನಾನು ಹೇಳ್ತಿದ್ದೀನಿ ಅಂದ್ಮೇಲೆ ನೀವು ತಿನ್ಲೇಬೇಕು ಅಂತ ಹೇಳಿದ್ದು.
ಏ ಮಾದಕ್ಕ, ಅಷ್ಟ್ ಹೇಳಾಕತ್ತಾನು ತಿನ್ನವ. ನೀ ತಿನ್ಲಿಲ್ಲ ಅಂದ್ರ ಅವ್ನ್ ಬೇಜಾರಾಕತ್ ನೋಡು. ಏ ಸುಮ್ನಿರ್ಲಿ, ಅವಲ್ದ ಮತ್ ನೀ ಒಬ್ಬಾಕ್ ನನ್ ಹೊಟ್ಟಿ ಉರ್ಸಾಕ್ ಮ್ಯಾಲ.
ಅರೇ ಅನ್ಸೂಯ ಅಂದು ಅಕ್ಕ, ನಮ್ದುಗೆ ಮಾದಂದು ಅಕ್ಕಾಗೆ ಅಷ್ಟಿಗೆ ಹೇಳಿಲ್ಲ, ನಿಮ್ದುಗೆ ಹೇಳಿದ್ದು, ನೀವು ತಿನ್ಲೇಬೇಕು.
ಯಪ್ಪ ಶೇಟು, ನಿನ್ನ ಕೈ ಮುಗಿತೇನೆ, ನನ್ನ ಕೈ ಬಿಟ್ಬಿಡ. ನೀ ಅನಸೂಯಾಗಳ ಅಕ್ಕನ್ ಸುದ್ದಿಗೆ ಬರ್ಬೇಡ.
ಅರೇ ಅನ್ಸೂಯ ಅಂದು ಅಕ್ಕ, ನಾನು ನಿಮ್ಮ ಅಕ್ಕದ ಬಗ್ಗೆ ಹೇಳೇ ಇಲ್ಲ. ನಿಮ್ದು ಅಕ್ಕಾಗೆ ಇದಾರಾ? ಮತ್ತೆ ನೀವು ಅವ್ರದ್ದು ಕರ್ಕೊಂಡೇ ಬಂದಿಲ್ಲ ನಮ್ದು ನೋಡೋದಿಕ್ಕೆ.
ಐ ನಿನ್ ಹೆಣ ಎತ್ಲಿ, ನಮ್ಮ ಅಕ್ಕನೇ ಕರ್ಕೊಂಬರ್ಲೆ ನಿನ್ ನೋಡಾಕ?
ಅಂದ್ರೆ ಅನ್ಸೂಯ ಅಂದು ಅಕ್ಕ, ನಿಮ್ದು ಅಕ್ಕ ಬೇರೆಯವ್ರದ್ದು ನೋಡೋದಿಕ್ಕೆ ಹೋಗ್ತಾರಾ? ಅನ್ಸೂಯ ಅಂದು ಅಕ್ಕ, ನಿಮ್ದು ಅಕ್ಕ ಬೇರೆ ಕಡೆ ನೋಡೋಕೆ ಹೋಗ್ತಾರೆ ಹಾಗಿದ್ರೆ.
ಅರೇ ಶೇಟಂದು ಅನ್ನ, ನಮ್ದು ಅಕ್ಕಂದು ಇಲ್ಲ, ಅವ್ರದ್ದು ನೋಡೋದಕ್ಕೆ ಹೋಗೋದು ಇಲ್ಲ, ನಾವು ಅವ್ರದ್ದು ಎಲ್ಲಿ ಕರ್ಕೊಂಡು ಬರೋದು ಇಲ್ಲ. ನೀವು ನಮ್ದಿಗೆ ಕೈ ಬಿಡಿ, ನಿಮ್ದಿಗೆ ಕೈ ಮುಗಿತಾವ್.
ಹೋಗು ಶೇಖರಂದು, ನಿಂದು ಹೋಗಿ ತಗೊಂಡು ಬಾ. ನಮ್ದು ಮಾದಂದು ಅಕ್ಕ ಮತ್ತೆ ಅವ್ರದ್ದು ಸೊಸೆಗೆ ಅನ್ಸೂಯಂದು ಅಕ್ಕದು ಎಲ್ಲಾರ್ದು ತಿಂತಾರೆ. ಅರೇ ಮಾದಂದು ಅಕ್ಕ, ನಮ್ದುಗೆ ಕೇಳೋದು ಮರ್ತಿದಾವ್. ನಿಮ್ದು ಇನ್ನೊಂದು ಇದೆಯಲ್ಲ, ನಿಮ್ದು ಜೊತೆ ಇರ್ತದೆ, ನಿಮ್ದು ಅವ್ರದ್ದು ಯಾರ್ದು?
ನಮ್ದು ಯಾರ್ದು ಯಾರ?
ಅರೇ ಮಾದಂದು ಅಕ್ಕ, ಅವ್ರದ್ದುಗೆ ಅವರು ತಲೆ ಮೇಲೆ ಹೀಗೆ ಹಾಕೊಂಡಿರ್ತಾರಲ್ಲ ಸೀರೆದು, ಏನದು ಸೆರ್ದುಗೆ, ಅದೇ ಸೆರಗು ಹಾಕೊಂಡಿರ್ತಾರಲ್ಲ, ಅವ್ರದುಗೆ ಕೇಳ್ತಿದ್ದೀನಿ. ಅವ್ರದುಗೆ ಯಾಕೆ ಬಂದಿಲ್ಲ?
ಅಕ್ಕಿ ಮಗ ಕೆಲಸ ಮಾಡ್ತಾನಪ್ಪ ಬೆಂಗಳೂರಾಗ, ಅದಕ್ಕ ಅವ್ನ್ ನೋಡಿ ಬರ್ತಾನಂತ ಹೇಳಿ ಹೋಗಿದ. ದೀಪಾವಳಿ ಕರ್ಚಿಕಾಯಿ ಅದು ಮಾಡಿದ್ಲಲ್ಲ, ಮಗ್ ಕೊಟ್ಟ ಅತ್ತ ಬರಾಕ 2 ದಿನ ಇದ್ದ, ಅದಕ್ಕೆ ಹೋಗಿದಾಳ, ಅದಕ್ಕ ಬಂದಿಲ್ಲ ಆಕಿ.
ಅರೇ ಹೌದಾ ಮಾದಂದು ಅಕ್ಕ, ಸರಿದು ಬಿಡಿ ಆಯ್ತು. ಮಾದಂದು ಅಕ್ಕ, ನಾನು ಅವಾಗ್ಲೇ ಹೇಳ್ದೆ ತಾನೇ ನಿಮ್ಗೆ, ನಮ್ದುಗೆ ಆ್ಯಪ್ ಸ್ಟಾರ್ಟ್ ಮಾಡ್ತಾವು, ನಮ್ದು ನೀವು ಮನೇಲಿ ಕೂತ್ಕೊಂಡು ನೋಡ್ಬೋದು ಅಂತ. ಅದಕ್ಕೆ ಮರಿದೆ ನಿಮ್ದುಗೆ ಲಾಗಿನ್ ಆಗ್ಬೇಕು ಅಂದ್ರೆ ನೀವು ಮನೇಲಿ ಸ್ಯಾರಿದು ನೋಡ್ಬಿಟ್ಟು ಅದನ್ನ ಫೋಟೋಗೆ ತೆಗೆದುಕೊಂಡು ಇಲ್ಲಿಗೆ ಬಂದ್ರು ನಮ್ದು ತೋರಿಸ್ತಾವ್.
ಹ್ಞೂನಪ್ಪ ಸೇಟು, ಅದರದ್ದು ಏನೈತೆ ನೋಡು, ನನ್ನ ಫೋನ್ಯಾಗ ಕಳಿಸು, ನೋಡೋಣ, ಚಾಲೂ ಮಾಡಿ ಮಾಡಿ ಅಂತ ಹೇಳು, ಮಾಡೋಣಂತ ಅದಕ್ಕೇನ. ಆದ್ರ ನಾವು ಫೋನ್ಯಾಗದು ಆರ್ಡರ್ ಮಾಡೋದಿಲ್ಲಪ್ಪ, ನಮಗೆ ಸೀರೆ ಬರೋದಿಲ್ಲ, ನಾವು ಅಂಗಡಿಗೆ ಬರೋವ್ರ. ನೀ ಎಟ್ ನಮ್ಮ ತಲಿ ತಿಂದು ಹರಕ್ ಚಪ್ಪಲ್ ತೊಗೊಂಡ್ ಹೊಡೆದಂಗೆ ಮಾತಾಡ್ರು ನಾವು ಬಂದ್ ನಿನ್ನ ಅಂಗಡ್ಯಾಗ ಸೀರೆ ಒಯ್ತೇವೆ. ಏ ಸೇಟು, ಅಲ್ಲಿ ಮ್ಯಾಲ ಒಂದು ಸೀರೆ ಕಾಣತತ್ ನೋಡು, ಅದು ಯಾವ ಕಲರ್? ಅದು ಬಿಳಿ ಕಲರ್ ಅನ್ನೋಪ್ಪ. ಏ, ಅದ್ನೊಂದಿಟ್ಟು ತೆಗಿಪ ಇಲ್ಲೇ.
ಇದಾ ಮಾದಂದು ಅಕ್ಕ?
ಹ್ಞೂನಪ್ಪ, ಇದ. ಎಷ್ಟು ಚಂದ ಐತೆ ಸೀರೆ. ಏ, ನೋಡ ಬರ್ತಿ, ಚಂದ ಐತಿಲ್ಲ? ಏ, ನಾ ಇದನ್ನ ತಗೋತಾನವ, ಬಾರ್ಡರ್ ಗಿಡ್ರ ದೊಡ್ಡದೈತಿ, ಚಂದ ಐತಿ, ನಾ ಇದನ್ನ ತಗೋತಾನ. ಹ್ಞೂ ರೀ ತೇರ, ನಿಮಗೆ ಚಂದ ಕಾಣ್ತೈತಿ ನೋಡ್ರಿ, ತಗೋರಿ.
ಸರಿ ಮಾದಂದು ಅಕ್ಕ, ಇದು ಇಲ್ಲಿ ಸೈಡ್ಗೆ ಇಟ್ಟಿರ್ತಾವ, ನಿಮ್ದುಗೆ ಹೋಗ್ತಿರ್ತಾವಲ್ಲ, ಅವಾಗ ತಗೊಂಡು ನಿಮ್ದುಗೆ ಬಿಲ್ ಮಾಡಿಸ್ಕೊಳ್ಳಿ.
ಏ ಹೇಳವ, ಒಂದ್ ನಿಮಿಷ ಬಾರ್ವಾ ಇಲ್ಲೇ. ಏನ್ರಿ ಅಮ್ಮಾರ? ಏನ ಎಲ್ಲದವ ಇವ? ಏನ ಏನ್ ಅಂದಿಲ್ಲ ನಾನು, ಹೇಳವ ಅಂತ ಕರ್ನೆ. ಅಲ್ಲ ತಂಗಿ, ನೀನು ಯಾಕೋ ಇತ್ತಿತ್ತ ಕಿವಿ ಕೇಳವಲ್ಲ ನೋಡ, ಒಂದಿಟ್ಟು ಕಿವಿಯಾರ ತೋರ್ಸ್ಕೋ. ಇದ್ರ ಹೆಣ ಎತ್ಲಿ, ಇದ್ರ ಕಿವ್ಯಾಗ ಕಾದಿನಿ ಸುರುಲಿ, ಇದ್ರೂ ನಾ ಕಿವಿ ಕೇಳೋದಿಲ್ಲ, ಮತ್ತೆ ನನಗೆ ಹೇಳ್ತದ ಕಿವಿ ಕೇಳೋದಿಲ್ಲ ನೋಡ್ರಿ ಅಂತ. ಏನ್ ಮಾಡೋದು, ಮಗಳನ್ನ ಕೊಟ್ಟ ಅನ್ನೋದು ಸಂಕಟಕ್ಕೆ ಸುಮ್ಮನೆ ಇರ್ತಾನೆ. ಏನಾರ ಅಂದೇನವ? ಏನೋ ಅಂದಂಗಾತು. ನೋಡ್ದ, ಗೂಟ ಒಳಗ್ ಜೋರ ಚೀರಾಡ್ ಹೇಳಿರೋ ಇದ್ರ ಕಿವ್ಯಾಗ ಕೇಳೋದಿಲ್ಲ, ಹಿಂಗ ಏನಾರ ಹಗುರ ಗುಣಗಾನ ಕೇಳ್ಬಿಡ್ತೈತೆ ಎಟ್ಲಾಗು. ಏನಿಲ್ರಿ ಅಮ್ಮಾರ, ಎದಕ್ ಕರೆದ್ರಿ ಅಂತ ಕೇಳತ್ತೇನ್ರಿ, ಏನ್ ಬೇಕ್ರಿ? ಏನ್ ಬೇಕಂದ್ಯಾ? ಏನಿಲ್ಲ, ಒಂದಿಟ್ಟು ಕಾಲ್ ಮಾಡ್ಯಾಕ ಒಬ್ರು ಮಾರವ, ನನಗೆ ಜಾಗ ಗೊತ್ತಿಲ್ಲ. ಇಲ್ಲೇ ಐತಲ್ರಿ ಮೂಲ್ಯಾಗ. ಏನು, ಇಲ್ಲೇ ಕುಂದ್ರಬೇಕಾ ಮೂಲ್ಯಾಗ? ಅಲ್ಲೇ ವಾ, ಎಂತ ಚಂದ ಅಂಗಡಿ ಕಟ್ಸ್ಯಾನು ಪಾಪ ಶೇಟು, ನೀ ಏನು ಇಲ್ಲೇ ಮೂಲ್ಯಾಗ ಕುಂದ್ರಂತಿ? ಎಂತ ನಾಚಿಗೆಡ್ ಹೆಣ್ಮಗಳ ದೇವ ನೀ. ಮೂಲ್ಯಾಗ ಕುಂದ್ರ ಅನ್ಲಿಲ್ರಿ ಅಮ್ಮಾರ, ಇಲ್ಲಿ ಮೂಲ್ಯಾಗ ಐತಿ ಬರ್ರಿ ಎಣ್ಣೆ. ಅದ ನಾನು ಹೇಳತಾನೆ, ಮೂಲ್ಯಾಗ ಕುಂತ್ ಹೊಯ್ಬಾರ್ದು. ಪಾಪ ಅಂಗಡಿ ಕಟ್ಸ್ಯಾನ ರೊಕ್ಕ ಹಾಕಿ, 108 ಮಂದಿ ಬರ್ತದಲ್ದ ಮತ್ ನೋಡಾಕ. ನೀ ಇಲ್ಲಿ ಕುಂತ್ ಹುಚ್ಚೋದ್ರ ವಾಸನೆ ಬರುದಿಲ್ಲನ? ನೀ ಹಂಗ ಮಾಡ್ತೇನು ಹಂಗಾರ ಬಂದಾಗೊಮ್ಮೆ? ಏನ್ ಸುಮಾರು ದೇವ ನೀ. ನಾ ಹೇಳ್ತಾ ನೋಡಿ ಶೆಟ್ಟು ಹಿಂಗ್ ಮಾಡ್ತಾ ಅಂತ ಹೇಳಿ ಹಂಗದು ಮಾಡಕ್ ಹೋಗ್ಬೇಡವ ನೀ. ನಾವು ಬಂದ್ ಕುಂತಿರ್ತೇವ ಸೀರೆ ಅದು ತಗೊಳಕ, ನಮಗೊಂಥರ ಯಾಕೆ ಅನಸ್ತತೆ. ಅಮ್ಮಾರ, ಮೂಲ್ಯಾಗ ಕುಂದರ್ಬ್ಯಾಡ್ರಿ, ಇಲ್ಲೇ ಮೂಲ್ಯಾಗ ಐತಿ ಪೈಖಾನಿ, ಪೈಖಾನಿ ಮೂಲ್ಯಾಗ ಐತಿ, ಬರ್ರಿ ಹೋಗುನು, ಕರ್ಕೊಂಡ್ ಹೋಕ್ಕೇನಿ. ಅವ್ವ, ಹಿಂಗನ್ನೇನ ನೀ ನನಗ ಮೂಲ್ಯಾಗ ಕುಂದ್ರ ಅನ್ನಂಗತವ? ಅದಕ್ಕ ಅನ್ಯ ಅಂತ ಹೆಣ್ಮಗಳ ಲೈಕೆ ನೀವು ಹಿಂಗ ಅನ್ನತ್ತಾಳ ಅಂತ ಹೇಳಿ. ಮೂಲ್ಯಾಗ ಐತೆನ? ನಡಿವ, ಹೋಗ್ಬರ್ ನಡಿ ಹಂಗಾರ. ಅಲ್ಲ ಹೇಳವ, ಮತ್ತಿಲ್ಲೇ ನಮ್ಮ ಮನ್ಯಾಗ ಇರ್ತಾವಲ್ಲ ಈ ಕಡೆ ಹಿಂಗ ತಳಕ್ ಕುಂದ್ರು ಅಂತಾವ್ದವಲ್ಲ ಇವ, ಈ ಕುರ್ಚನ್ಯಾಗ ಕುಂತಂಗದು ಕುಂದ್ರು ಇದ್ರ ನಂಗೆ ಆಮಗಲ್ವಾ? ನೀವು ಶೇಟು ಒಬ್ಬ ಅಂತಾವ್ ಮಾಡಿಸ್ಬಿಟ್ಟಿದ್ದ, ಹೋದ್ ಸಲ ಹೋಗಿ ಮಂಗ್ಯಾಗೆ ನನಗೆ ಗೊತ್ತಾಗಿರ್ಕಿಲ್ಲ. ಅದಕ್ಕೆ ಎಂತಾವ್ದಾವು ನೋಡಿ ಏನ ನೀನು? ಮಾಡ್ಸಿರ್ಬೇಕ್ರಿ, ನನಗೂ ಗೊತ್ತಿಲ್ಲ, ನೋಡುನ್ ಬರ್ರಿ, ಮಾಡ್ಸಿರ್ಬೇಕ್. ಏನ ಮಕ್ಕೋಬೇಕಾ? ಅಲ್ಲ ಯವ್ವ, ಅವ್ ಏನೋ ಇನ್ನ ಕುರ್ಚಿ ಮೇಲೆ ಕುಂತ ಮಾಡು ಇದ್ವಲ್ಲ, ಅವು ಇನ್ನ ನಡಿತಾವ, ನನಗ ಅದು ಗೊತ್ತಾಕತ್ತಂದಿಟ್ಟು ಇವೆಂತವ ಇವ ಮಕ್ಕೊಂದ್ ಮಾಡುವ? ಇವೇನ್ ಶೇಟು ಹೊಸ ಹೊಸ ತರಾಕತ್ತ ಯವ್ವ? ಅಲ್ಲೇವ, ನೀ ಯಾರತಿ ಹೆಂಗ್ ಹೋಗಿ ಬಂದೇವ? ಒಂಥರ ಅನಿಸ್ಲಿಲ್ಲ ನಿನಗ? ಏನವ ನೀ ಅಜಾಬಾಗದಿ ಬಿಡವ ಹೆಣ್ಮಗಳು, ನೀ ಒಂದ್ ಮನಿನಾದಿನಿ, ನಿನ್ನ ಮಗಳು ಹಿಂಗದಾಳನ ಮತ್ತ? ಅಮ್ಮಾರ, ನನಗ್ ಗೊತ್ತಿಲ್ರಿ, ನಾ ನೋಡಿಲ್ರಿ, ಮಾಡ್ಸಿರ್ಬೇಕು, ನೋಡುನು ಬರ್ರಿ ಅನ್ನಿರಿ ನಾನು. ಇನ್ನು ಎಷ್ಟು ಚೀರ್ ಹೇಳ್ಬೇಕು ಮರ ಈ ಮುದುಕಿ ಮ್ಯಾಗ. ಹಗರ್ ಹಗರ್ ಉಸಿರು ಬಿಡು, ಉಸಿರು ಸತ್ತಿ, ಹಗರ್ ಮಾತಾಡ. ಹಂಗೆ ಯಾಕೆ ಮಾತಾಡತಿ ಏವ ನೀ? ಕಿವಿ ತಮಾಟ್ ಹೆರಿವಂಗ ನನ್ನ ಕಿವಿ ಕೇಳ್ತಾವ, ನಾ ಕಿವುಡೆಲ್ಲ. ಈಗ ಬರ್ರಿ, ಎದ್ದು ಹೋಗುನ್ ಬರ್ರಿ, ಕರ್ಕೊಂಡ್ ಹೋಕ್ಕನ್ ಬರ್ರಿ. ಏನ್ ಕಳ್ಕೊಂಡಿ? ಏನ್ ಕಳ್ಕೊಂಡಿ ಇವ? ಯವ್ವ, ಏನ್ ಕಾಡ್ತೈತೆ ಯವ್ವ ಈ ಮುದುಕಿ. ಮುದುಕಿ ಹೆಣ ಎತ್ಲಿ, ಇದ್ರ ಹೆಣ್ಣಕ್ಕೆ ಹೆಂಟಗಲ್ಲಿ ಏರಿಸ್ಲಿ, ಇದ್ರ ಹಾದ್ ಹೆಜ್ಜೆ ಹೊಳ ತಿರಗದಂಗ ಆಗ್ಲಿ, ಇದ್ರ ಹೆಜ್ಜಾಗ ಸಜ್ಜಿ ಬಿತ್ಲಿ. ಏನ ಹೆಜ್ಜೆ ಇಡು ಮುಂದ್ ಕಳ್ಕೊಂಡೆ? ಏನ್ ಹೆಜ್ಜೆ ಇಡು ಮುಂದೆ ಯವ್ವ? ಅದ್ಹೆಂಗ ಹೆಜ್ಜೆ ಇಡು ಮುಂದ್ ಕಳ್ಕೊಂಡ್ ನೀನು? ಅದ ಏನಾರ ಕಳ್ಕೊಂಡೆ ಅದ್ನಾರ ಹೇಳ. ಇನ್ನ ಏನು ಕಳ್ಕೊಂಡಿಲ್ರಿ ಅಮ್ಮಾರ. ಇನ್ನ ನೀವ್ ಹಿಂಗ್ ನನ್ ಜನ್ಮ ತಿನ್ನಾಕತ್ತಂದ್ರ ನನ್ ಜೀವ ಕಳ್ಕೊತಾನ ನೋಡ್ರಿ ನಾ. ಏನು ಜುಮ್ಕಿ ಕಳ್ಕೊಂಡಿ? ಎರಡ್ ತುಲಿವ ಎಲ್ಲಿ ಕಳ್ಕೊಂಡಿ? ಹುಡುಕ ಮತ್ ಹಂಗ ನಿಂತಿಯಲ್ಲ ದೇವ್ ನಿಂತಂಗ.